RCBಗೆ ಹೊಸ ಕ್ಯಾಪ್ಟನ್ ಆಗಿ Rajat Patidar ಆಯ್ಕೆಯಾಗಿದ್ದಾರೆ. ಕ್ಯಾಪ್ಟನ್ ವಿಚಾರವಾಗಿ Rajat Patidar ಮೇಲೆ ಈ ಬಾರಿ ಎಲ್ಲಾ ಕ್ರಿಕೆಟ್ ಪ್ರಿಯರು, RCB Fansಗಳಿಗೆ ಬೆಟ್ಟದಷ್ಟು ನಿರೀಕ್ಷೆಗಳು ಇದೆ. ರಜತ್ಗೆ ಕ್ಯಾಪ್ಟನ್ಸಿ ನೀಡಿರೋ ವಿಚಾರವಾಗಿ ಒಂದಿಷ್ಟು ಅಭಿಪ್ರಾಯಗಳನ್ನು ಸಹ ಈಗಾಗಲೇ ಹೇಳ್ತಾ ಇದ್ದಾರೆ. ಇದೀಗ RCBಯ ಆಪತ್ ಬಾಂಧವ, ಎಲ್ಲರ ನೆಚ್ಚಿನ ಕ್ರಿಕೆಟರ್ ABD Villiers ಕೂಡ Rajat Patidar RCB captaincy ನೀಡಿರೋ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯನ ಹೇಳ್ಕೊಂಡಿದ್ದಾರೆ. ನಾನು ಕೆಲವು ವರ್ಷಗಳ ಹಿಂದೆನೆ ಮಿಸ್ಟರ್ ನ್ಯಾಕ್ಸ್ ಶೋ ಅಲ್ಲಿ ಹೇಳಿದ್ದೆ. ಮಿಸ್ಟರ್ ನ್ಯಾಕ್ಸ್ ಒಂದು ಕ್ವಶನ್ ಅನ್ನ ಕೇಳಿದ್ರು, ನೆಕ್ಸ್ಟ್ RCBಯಲ್ಲಿ ನಿಮ್ ಪ್ರಕಾರ ಯಾರು ಫ್ಯೂಚರ್ ಸ್ಟಾರ್ ಆಗಿರ್ತಾರೆ, ಯಾರು ತಂಡವನ್ನ ಮುನ್ನಡೆಸುವಂತ ಎಬಿಲಿಟಿಯನ್ನ ಹೊಂದಿದ್ದಾರೆ, ಯಾರು ಲೀಡ್ ಮಾಡ್ಬೋದು ಅನ್ನೋ ಒಂದು ಪ್ರಶ್ನೆಯನ್ನ ಕೇಳಿದ್ರು. ಆಗ ನಾನು Rajat Patidar ಹೆಸರು ಹೇಳಿದ್ದೆ. ಈಗ ಅದು ನಿಜ ಆಗಿದೆ. ಖಂಡಿತವಾಗ್ಲೂ RCB management, ಅದರಲ್ಲೂ ಮೋ ಬೊಬಾಟ್ ಮತ್ತೆ ಆಂಡಿ ಫ್ಲವರ್ ಅವರು ತೆಗೆದುಕೊಂಡಂತಹ ಇದು ಬೋಲ್ಡ್ ಡಿಸಿಷನ್ ಅಂತ ABD Villiers ಅವರು ಹೇಳ್ಕೊಂಡಿದ್ದಾರೆ. ರಜತ್ ಪಾಟಿದಾರ್ಗೆ ಖಂಡಿತವಾಗ್ಲೂ ಸಹ ಈ ಸತಿ ಚಾಲೆಂಜ್ ಇದ್ದೇ ಇರುತ್ತೆ. ಆದ್ರೆ ಆ ಚಾಲೆಂಜ್ ಅನ್ನ ಮೆಟ್ಟಿ ನಿಲ್ಲೋದಕ್ಕೆ ಬ್ಯಾಕ್ ಬೋನ್ ಆಗಿ ಖಂಡಿತವಾಗ್ಲೂ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ವಿರಾಟ್ ಕೊಹ್ಲಿ ಅಂತಹ ದೊಡ್ಡ ಶಕ್ತಿ ಇರುವಾಗ ರಜತ್ಗೆ ಸವಾಲು ಎದುರಿಸೋದಕ್ಕೆ ದೊಡ್ಡ ಆನೆ ಬಲ ಇರುತ್ತೆ. ವಿರಾಟ್ ಕೊಹ್ಲಿ ಒಂದು ರೀತಿಯಲ್ಲಿ ಆನೆ ಬಲದ ರೀತಿಯಲ್ಲಿ Rajat Patidar ಬೆನ್ನಿಗೆ ನಿಂತಿರ್ತಾರೆ ಅನ್ನೋ ಒಂದು ಮಾತನ್ನ ABD Villiers ಹೇಳ್ಕೊಂಡಿದ್ದಾರೆ. ಇನ್ನು IPL ಅನ್ನೋದು ದೊಡ್ಡ ಟೂರ್ನಿ, ಇಲ್ಲಿ ಎಲ್ಲವೂ ಸಹ ಬೇಗ ಆಗೋದಿಲ್ಲ. ತಾಳ್ಮೆಯಿಂದ Rajat Patidar ಕ್ಯಾಪ್ಟನ್ಸಿಯನ್ನ ನಿಭಾಯಿಸಬೇಕು ಅಂತ ಹೇಳ್ಕೊಂಡಿದ್ದಾರೆ. ಪ್ರೆಷರ್ ಅನ್ನ ಕೂಲಾಗಿ ಹ್ಯಾಂಡಲ್ ಮಾಡಬೇಕು. ಜೊತೆಗೆ RCBಗೆ ಇರೋದು ಅಂತಿಂತ ಫ್ಯಾನ್ ಬೇಸ್ ಅಲ್ಲ, ದೊಡ್ಡ ಫ್ಯಾನ್ ಬೇಸು, ಖಂಡಿತ ಒತ್ತಡ ಇದ್ದೇ ಇರುತ್ತೆ. ಹಾಗಾಗಿ ರಜತ್ ಅದೆಲ್ಲವನ್ನ ನಿಭಾಯಿಸಬೇಕಾಗುತ್ತೆ. ಫ್ಯಾನ್ಸ್ಗಳ ಡಿಮ್ಯಾಂಡ್ ಕೂಡ ಇದ್ದೇ ಇರುತ್ತೆ. ಅವೆಲ್ಲವನ್ನ ಯಾವ ರೀತಿಯಲ್ಲಿ ಹ್ಯಾಂಡಲ್ ಮಾಡ್ತಾರೆ ಮತ್ತೆ ಚಾಲೆಂಜ್ ಅನ್ನ ಹೇಗೆ ಸ್ವೀಕರಿಸ್ತಾರೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಖಂಡಿತವಾಗ್ಲೂ ಅದನ್ನೆಲ್ಲ ಮೆಟ್ಟಿ ಕ್ಯಾಪ್ಟನ್ಸಿ ಮಾಡ್ತಾರೆ ಅನ್ನೋ ವಿಶ್ವಾಸ ನನ್ಗಿದೆ ಅನ್ನೋ ಒಂದು ವಿಚಾರವನ್ನ ABD Villiers ಹೇಳ್ಕೊಂಡಿದ್ದಾರೆ. ಇದ್ರ ಜೊತೆಯಲ್ಲಿ RCB Fansಗಳಿಗೂ ಸಹ ABD Villiers ಮನವಿ ಮಾಡ್ಕೊಂಡಿದ್ದಾರೆ. RCBಗೆ ಹೊಸ ಕ್ಯಾಪ್ಟನ್ ಇದ್ದಾರೆ, ಹೆಂಗಿದ್ದಾರೆ, ಅವರಿಗೆ ಸ್ವಲ್ಪ ಸಮಯ ಕೊಡಿ. ಒಂದೆರಡು ಮ್ಯಾಚ್ ಆಚೆ ಈಚೆ ಆಗೇ ಆಗುತ್ತೆ, ಖಂಡಿತ ಎಲ್ಲರಿಗೂ ಪರ್ಫೆಕ್ಟ್ ಆಗಲ್ಲ, ಎಲ್ಲ ಮ್ಯಾಚ್ಗಳನ್ನು ಗೆಲ್ಲೋಕ್ಕೂ ಆಗೋದಿಲ್ಲ. ಹಾಗಾಗಿ ಒಂದೆರಡು ಮ್ಯಾಚ್ಗಳು ಹಾಗೆ ಹೀಗೆ ಆಗುತ್ತೆ. ಕ್ಯಾಪ್ಟನ್ಸಿ ನಿಭಾಯಿಸೋದಕ್ಕೆ ಹೊಸ ಕ್ಯಾಪ್ಟನ್ಗೆ ಸ್ವಲ್ಪ ಸಮಯ ಕೊಡಿ. ಒಂದೆರಡು ಮ್ಯಾಚ್ಗೆನೆ ಅವ್ರನ್ನ ಬೈಯೋದು, ಟ್ರೋಲ್ ಮಾಡೋ ಕೆಲಸಕ್ಕೆ ಹೋಗ್ಬೇಡಿ. ಖಂಡಿತವಾಗ್ಲೂ ಅದು ಬೇಸರ ತರಿಸುತ್ತೆ. ಅವರಿಗೆ ಸ್ವಲ್ಪ ಟೈಮ್ ಕೊಟ್ರೆ ಆತನ ಕ್ಯಾಪ್ಟನ್ಸಿ ನಿಭಾಯಿಸೋದಕ್ಕೆ ಸಹಕಾರಿಯಾಗುತ್ತೆ. ಖಂಡಿತವಾಗ್ಲೂ ರಜತ್ ಪಾಟಿದಾರ್ಗೆ ಕ್ಯಾಪ್ಟನ್ಸಿ ನಿಭಾಯಿಸುವಂತಹ ಎಲ್ಲ ಎಬಿಲಿಟಿ ಇದೆ, ಆತ ಅದಕ್ಕೆ ಸೂಕ್ತ ವ್ಯಕ್ತಿ ಅನ್ನೋ ಮಾತನ್ನ ABD Villiers ಹೇಳ್ಕೊಂಡಿದ್ದಾರೆ. ಇನ್ನು ಈ ಜೊತೆಲಿ ತನ್ನ ಗೆಳೆಯ ಕುಚುಕು ವಿರಾಟ್ ಕೊಹ್ಲಿ ಬಗ್ಗೆನೂ ಮೆಚ್ಚುಗೆಯ ಮಾತುಗಳನ್ನ ಹೇಳಿದ್ದಾರೆ. ನಾನು ವಿರಾಟ್ ಕೊಹ್ಲಿ ಡಿಸಿಷನ್ ನ ತುಂಬಾನೇ ಮೆಚ್ಕೊಳ್ತೀನಿ. ಎಲ್ಲರೂ ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಆಗ್ತಾರೆ ಅಂತ ಈ ಬಾರಿ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ವಿರಾಟ್ ಬ್ಯಾಕ್ ಎಂಡ್ ಅಲ್ಲಿ ನಿಂತು ಒಬ್ಬ ಯಂಗ್ ಸ್ಟಾರ್ಗೆ ಸಪೋರ್ಟ್ ಮಾಡೋದಕ್ಕೆ ನಿಂತಿದ್ದಾರೆ. ಆ ರೀತಿಯ ಒಂದು ತೀರ್ಮಾನವನ್ನು ತಗೊಂಡ್ಕೊಂಡಿದ್ದಾರೆ. ವಿರಾಟ್ ಕೊಹ್ಲಿ ಖಂಡಿತವಾಗ್ಲೂ ಈ ರೀತಿಯ ವಿಚಾರಗಳನ್ನು, ಈ ರೀತಿಯ ಡಿಸಿಷನ್ಗಳನ್ನ ತಗೊಳ್ಳೋದ್ರಿಂದಾನೇ ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗೋದು. ಖಂಡಿತ ವಿರಾಟ್ ಕೊಹ್ಲಿ ತೆಗೆದುಕೊಂಡ ನಿರ್ಧಾರ ತುಂಬಾನೇ ಖುಷಿ ಕೊಡ್ತು ಅನ್ನೋ ಮಾತನ್ನ ವಿರಾಟ್ ಕೊಹ್ಲಿ ವಿಚಾರವಾಗಿ ABD Villiers ಹೇಳ್ಕೊಂಡಿದ್ದಾರೆ. ಒಟ್ನಲ್ಲಿ ಒಬ್ಬ ಹೊಸ ಕ್ಯಾಪ್ಟನ್ RCB ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಖಂಡಿತ ಟೀಮ್ನ ಉತ್ತಮ ಪ್ರದರ್ಶನ ನೀಡೋ ಕಡೆ Rajat Patidar ಕರ್ಕೊಂಡು ಹೋಗ್ತಾರೆ ಅನ್ನೋದು ನನ್ನ ವಿಶ್ವಾಸ. ಖಂಡಿತವಾಗ್ಲೂ ಈ ಸೀಸನ್ ನಲ್ಲಿ Rajat Patidar ಕ್ಯಾಪ್ಟನ್ಸಿಯಲ್ಲಿ RCB ಉತ್ತಮ ಪ್ರದರ್ಶನ ತೋರುತ್ತೆ ಅನ್ನೋ ವಿಶ್ವಾಸದ ಮಾತನ್ನ ABD Villiers ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ನಿಮ್ಮ ಪ್ರಕಾರ ABD Villiers ಅವರ ರೀತಿಯಲ್ಲಿ Rajat Patidar ಈ ಬಾರಿ IPL season ಅಲ್ಲಿ RCB ತಂಡವನ್ನು ಉತ್ತಮ ಪ್ರದರ್ಶನ ನೀಡೋ ಕಡೆಯಲ್ಲಿ ತಮ್ಮ ನಾಯಕತ್ವದಲ್ಲಿ ಕೊಂಡೊಯ್ತಾರ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.